ಸರ್ಕಾರ ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, ಬರಲೇಬೇಕು,
ಇಒ ಬರಲೇಬೇಕು,
ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇಬೇಕು, ಬರಲೇ ಈ ಸೊತ್ತು ಮಾಡಿರುವ ಅಧಿಕಾರಿಗಳಿಗೆ, ಅಕ್ರಮವಾಗಿ ಈ ಸೊತ್ತು ಮಾಡಿರುವಂತ ಅಧಿಕಾರಿಗಳಿಗೆ, ಅಕ್ರಮವಾಗಿ ಈ ಸೊತ್ತು ಮಾಡಿರುವಂತ ಅಧಿಕಾರಿಗಳಿಗೆ ಬರಲೇಬೇಕು, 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 ಬರಲೇಬೇಕು,
ಇಒ ಬರಲೇಬೇಕು, ಇಒ ಬರಲೇಬೇಕು, ಡಿಸಿ ಬರಲೇಬೇಕು, ಡಿಸಿ ಬರಲೇಬೇಕು. ಇಒ ಬರಲೇಬೇಕು, ಪಿಡಿಒ ಬರಲೇಬೇಕು. ನಾವ್ ಏನ್ ಬಂದು ಕೇಳಿದ್ರೆ ಅವ್ರು ಇನ್ನೊಬ್ರು ಫೋನ್ ಮಾಡ್ತಾರೆ, ಅವ್ರು ಬೇಕಾದವ್ರು ಫೋನ್ ಮಾಡ್ತಾರೆ, ಕರ್ಸ್ಕೊಂತಾರೆ ಅವ್ರನ್ನ. ನಾವ್ ಏನಾದ್ರು ಕೇಳಿದ್ರೆ ಮಾಡೋದಿಲ್ಲ, ಕೊಡೋದಿಲ್ಲ ನಮ್ಗೆ. ಈ ಸೊತ್ತು ಮಾಡ್ಬೇಕು ಅಂದ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ, ಇವ್ರನ್ನ ಕೇಳು ಅಂತ ಹೇಳ್ತಾರೆ. ಯಾವ ಸೋಮಶೇಖರ್ ರೆಡ್ಡಿ ನಾವು ಕೇಳ್ಬೇಕಾ ನಮ್ ಸೊತ್ತಿಗೆ? ಅವ್ರಿಗೋಗಿ ಕೇಳ್ಬೇಕಾ? ಇಲ್ಲಿ ನೀವು ಆಫೀಸ್ ಎಲ್ಲ ನೀವೇ ಫೋನ್ ಮಾಡಿ ಹೇಳ್ತೀರಾ ಅವ್ರಿಗೆ ಬಾ ಅಂತ ಹೇಳ್ಬಿಟ್ಟು. ಮೊನ್ನೆ ಇವ್ರು ಬಂದು ಈ ಸೊತ್ತು ಕೊಡ್ಬೇಕಂದ್ರೆ ಸೋಮಶೇಖರ್ ರೆಡ್ಡಿ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿ ಕರ್ಸಿದ್ದಾರೆ ಅವನ್ನ. ಅವನು ಅವ ಬಂದು ಇದು ಇದು ಕೊಡ್ತಾ ಇದ್ದಾರೆ ಪೇಪರ್, ಇಲ್ಲ ಸರ್ ನಾವು ಮಾಡಕ್ಕಾಗಲ್ಲ, ಸೋಮಶೇಖರ್ ರೆಡ್ಡಿ ಕೊಟ್ಟಿದ್ದಾರೆ ಅಂತ.
ಮನೆ ಲೈಸೆನ್ಸ್ಗೆ
ಮನೆ ಲೈಸೆನ್ಸ್ಗೆ ಕಟ್ಟೋದಕ್ಕೆ ಲೈಸೆನ್ಸ್ಗೆ ನೀವು ಇಷ್ಟ ಬಂದಾಗೆಲ್ಲ ಮಾಡ್ತೀರಾ. ನೀವು ಪಂಚಾಯತ್ ಆಫೀಸಲ್ಲಿ ಸೇರ್ಕೊಂಡು ನೀವು ನೀವೆಲ್ಲ ಕಳ್ರೆ, ನೀವು ಪಂಚಾಯತ್ ಆಫೀಸಲ್ಲಿ ಇರೋರು.
ಅಲ್ಲ,
ನಿನ್ನೆಲ್ಲ ಮನೆ ಹೆಂಗ್ ಮಾಡ್ಬಿಟ್ಟು ಅವನು? ಹಾ,
ಹಳೆ ಪಿ ಡಿ ಒ ಮಾಡಿರೋದ್ರಿಂದ ಹಳೆ ಪಿ ಡಿ ಒ ಮಾಡಿರೋದ್ರಿಂದ ಹಳೆ ಪಿ ಡಿ ಒ ಇದಕ್ಕೆ ಬಂದು ಉತ್ತರ ಕೊಡ್ಬೇಕು.
ಉತ್ತರ ಕೊಡ್ಬೇಕು.
ಹಳೆ ಪಿ ಡಿ ಒ ಇವ ಇಬ್ರು ಉತ್ತರ ಕೊಡ್ಬೇಕು.
ಕನ್ವರ್ಷನ್ ಲ್ಯಾಂಡ್ ಇದು, ಕನ್ವರ್ಷನ್ ಲ್ಯಾಂಡ್. ಆರು ಸೊಪ್ಪು ಆರು ಸೊಪ್ಪು ನಾಲ್ಕು ಕನ್ವರ್ಷನ್ ಲ್ಯಾಂಡ್. ಡಿ ಸಿ ಕನ್ವರ್ಷನ್ ಆಗಿದೆ, ಪೌತ ವರ್ಷ ತೆಗಿದ್ದಾನೆ. ಅದ್ ಹೆಂಗ್ ತೆಗಿದ ಅದು ಪೌತ ವರ್ಷಗೆ? ಅದ್ರಲ್ಲಿ ನಾವು ಮಾಡ್ಕೊಂಡಿದ್ರೆ ನಮ್ಗೆ ಇದೇನಿಲ್ಲ.
ಅಲ್ಲ, ಇವ ಇವ ಬರ್ಲೇಬೇಕು ಇಲ್ಲಿಗೆ, ಇವ ಬರ್ಲೇಬೇಕು ಇಲ್ಲಿಗೆ.
ಇವ ಬರ್ಲೇಬೇಕು, ಇವ ಬರ್ಲೇ ಇವ Mallanayakanahalli ಗ್ರಾಮದಲ್ಲಿ ಯಾವ್ದೊಂದು ಈ ಸೊತ್ತು ಮಾಡ್ಬೇಕಂದ್ರೆ ಸೋಮಶೇಖರ್ ರೆಡ್ಡಿ ಕೇಳ್ಬೇಕಂತೆ.
ಹಳೆ
ನಿಮ್ಮ ಆಫೀಸ್ ನಲ್ಲಿ ಇರೋರು ಹೇಳೋದು ಮಾತು. ನಮ್ ನಮ್ಮ ಇವ್ರು ಬಂದ ಅಷ್ಟೊತ್ತಿಗೆ ನಿಮ್ಮ ಆಫೀಸ್ ಅವರೇ ಫೋನ್ ಮಾಡಿ ಕೇಳ್ತಾರೆ ಅವ್ರಿಗೆ. ಸೋಮಶೇಖರ್ ಅವ್ರು ಫೋನ್ ಮಾಡ್ತಾರೆ, ನೀವು ಬನ್ನಿ ಈ ತರ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು.
ಬರಲೇಬೇಕು, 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 ಬರಲೇಬೇಕು.
ಬರಲೇಬೇಕು, ಇವ ಬರ್ಲೇಬೇಕು, ಇವ ಬರ್ಲೇಬೇಕು, ಇವ ಬರ್ಲೇಬೇಕು.
అదంతా ఇస్తే ఇస్తే కూడా అప్పటికి ఇలేదు. వస్తే అయిపోతుంది రాపా, రేపు రాపా అని చెప్పేది ఈ సొత్తు. తీసుకో పదేళ్ళు అంతే. ఆ జమీన్ తీసుకొని సైట్ తీసుకొని నాకు ఈ సొత్తు అయింది, ఈ సొత్తు వాని వానికి అయింది. మారింది కూడా మళ్ళీ నాకే ఇల్లు కడతా ఉన్నాను, ఇల్లు కడతా సొంత కట్టి కంప్యూటర్ ఇచ్చేది ఇచ్చే ఇచ్చేది. మళ్ళీ వచ్చి సార్ మాకు లైసెన్స్ ఏంటి సార్ అంటే ఇప్పుడు ఇస్తాను రేపు ఇస్తాను, మీరు డాక్యుమెంట్స్ వచ్చేయండి అనేది డాక్యుమెంట్స్ అన్ని ఇచ్చి రెండు నెలలు అవుతా ఉంది.
ಮನೆ ಕ ಮನೆ ಕಂದಾಯ ಎಷ್ಟು ಕಟ್ಸ್ಕೊಂತಾರೆ? ಮನೆ ಕಂದಾಯ, ಕಂದಾಯ ಕಂದಾಯ.
కందా కందాయమో కింద అంత కట్టేసినాము, కందాయ కట్టినాము, లైసెన్స్ చేసుకున్నాం, అన్ని చేసుకున్నాము. కందా.
ಮೀಟಿಂಗ್ ಅಲ್ಲಿ ಅಲ್ಲ, ಎಲ್ಲಾ ಸದಸ್ಯರು ಹೇಳಿದ್ದೇನು, ಇವ್ರಿಗೆ ಲೈಸೆನ್ಸ್ ಕೊಟ್ಬಿಡಿ ಅಂತಾನೆ ಹೇಳಿದ್ದು.
ಹೇಳಿದ್ರಿ, ಇಲ್ಲ ಅಂತ ಹೇಳಿಲ್ಲ. ನಾನು ಹೇಳ್ತೀನಿ ನೋಡಿ, ಅದಕ್ಕೆ ಹೇಳಿದ್ರಿ. ನಾನು ದಾಖಲೆಗಳು ಹಿಂದೆ ಮುಂದೆ ಪರಿಶೀಲನೆ ಮಾಡ್ಕೊಂಡು ಕೊಡಬೇಕು, ಏಕೆ ಕೊಡೋದು.
ಅದ್ ನೋಡ್ಬಿಟ್ಟು ಇವತ್ತೇ ಕೊಟ್ಬಿಡ್ತೀನಿ ಅಂತ ಹೇಳಿಲ್ವಾ? ಇವಾಗ ಒಂದ್ ತಿಂಗಳ ಮೇಲೆ ಆಗ್ತಾ ಇದೆ, ಇವಾಗ ಯಾಕೆ ಕೊಟ್ಟಿಲ್ಲ ನೀವು?
ಇದ್ರೆ ಕೂಡ ಈ ಸೊತ್ತು ಮಾಡ್ಕೊಟ್ಟಿದ್ದಾರೆ.
ನೋಡಿ, ಈ ಸೊತ್ತು ಮಾಡಿರೋದಕ್ಕೆ ಇದೊಂದು ಅಬ್ಜೆಕ್ಷನ್ ಮತ್ತೆ ಇವ್ರ ಕಡೆಯಿಂದ. ಜವೀದ್ ಕೂಡ, ಜವೀದ್ ಈಗ ರೀಸೆಂಟ್ ಆಗಿ ಕೊಟ್ಟಿರೋ ಜವೀದ್ ನಿನ್ನಲ್ಲಿ ಒಳಗಡೆ ಇದೆ.
ಹಳೇದು ಮೊನ್ನೆ ಕೊಟ್ಟಿರೋದು, ಹಳೇದು ಇದು.
ಹಳೇದು ಇದೆ,
ಇದು ಹಳೇದು ಇದು.
ಹಳೇದು ಕೊಡೋದು.
ಸರ್, ಇವಾಗ ಈ ಸೊತ್ತು ಮಾಡಿದಾಗ ಚೆಕ್ ಬಂದಿಗೆ ಸೈನ್ ಹಾಕ್ಸ್ಕೋಬೇಕಲ್ಲ, ಹಾಕ್ಸ್ಕೊಂಡಿದ್ದಾರಾ?
ಮಾಡಿಲ್ಲ.
ಮಾಜಾರ ಮಾಡಿದ್ರೆ
ಯಾರ ಗಮನಕ್ಕೂ ತಗೊಂಡ್ ಬಂದಿಲ್ಲ.
ಯಾರ ಗಮನಕ್ಕೂ ಗೊತ್ತಿಲ್ಲ ಸರ್.
ಯಾರ ಗಮನಕ್ಕೂ ಗೊತ್ತಿಲ್ಲ.
ಅಬ್ಜೆಕ್ಷನ್.
ಮಾಜರೇ ಮಾಡಿಲ್ಲ, ಹಂಗೆ ಈ ಸೊತ್ತುಗಳು ಮಾಡಿದ್ದಾರೆ.
ಮಾಜಾರೇ ಮಾಡಿಲ್ಲ.
ಆ ಮಾಡಿರೋ ಈ ಸೊತ್ತುಗಳು ಇವಾಗ ಕ್ಯಾನ್ಸಲ್ ಮಾಡಬೇಕು.
ಕ್ಯಾನ್ಸಲ್ ಮಾಡ್ಬೇಕು ನೋಡಿ ಸರ್, ನಾನು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಬ್ಜೆಕ್ಷನ್ ಮಾಡಿದ್ದೀನಿ, ತಕರಾರು ಅರ್ಜಿ ಹಾಕಿದ್ದೀನಿ.
ಈಗ.
ಈ ತಕರಾರು ಅರ್ಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಹಾಕಿದ್ದಾರೆ. ಇವರು ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಇವ್ರ ಸೈಟ್ನೇ ಈ ಸೊತ್ತು ಮಾಡ್ಕೊಟ್ಟಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ.
ಒಂದು ಮಾಜಾರ್ ಮಾಡಿಲ್ಲ, ಒಂದು ಅಕ್ಕಪಕ್ಕ ಸಿಗ್ನೇಚರ್ ಏನೂ ಇಲ್ಲ, ಏನು ಇಲ್ಲ.
ಹಾ, ಮಾಡಿಸ್ಕೊಡ್ತಾರೆ. ಮಾಡಿದ್ದಾರೆ ನೋಡಿ.
ಮಾಡಿದ್ದಾರೆ ಅದು.
ಪಿ ಡಿ ಅವ್ರು ಮಾಡಿದ್ದಾರೆ.
ಇದು ಮೊದ್ಲು- ಮೊದ್ಲು ಅಬ್ಜೆಕ್ಷನ್ ಕೊಟ್ಟಿರೋದು ಇವರು.
ನೋಟಿಸ್ ಕೊಟ್ಟಿಲ್ಲ ನಮ್ಗೆ.
ನೋಡಿ, ಅವ್ರ ಸೈಟ್ ಸಮೇತ ಸೇರಿ ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅದಕ್ಕೆ ಮೊದ್ಲೇ ಇವ್ರೊಂದು ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಸೊತ್ತು ಮಾಡಿದ್ದಾರೆ.
ಹಾ, ಮಾಡ್ಕೊಟ್ಟಿದ್ದಾರೆ. ಹಾ, ಮಾಡ್ಕೊಟ್ಟಿದ್ದಾರೆ.
ನಮ್ ಜ ನಮ್ ಸೊತ್ತಿಗೆ ನಮ್ಗೆ ಮಾಡ್ಕೊಟ್ಟಿಲ್ಲ ಸರ್.
ಚೆಕ್ ಬಂದು
ಆದೇಶದ ಮೇರೆಗೆ ಮಾಡಿದಾರಂತೆ ಅವರು.
ಬರಲೇಬೇಕು, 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 ಬರಲೇಬೇಕು.
ಅಲ್ಲ, ಇವಾಗ ಗ್ರಾಮ ಠಾಣೆ ಇಪ್ಪತ್ತು ಸೈಟ್ ಮಾಡ್ಕೊಟ್ಟಿದ್ದೀರಲ್ಲ, ಅವ್ರ ಅಗ್ರಿಮೆಂಟ್ ಮಕ್ಕ ಮುಖಾಂತರ ನೀವು ಮಾಡಿದೀರಾ. ಹೆಂಗ್ ಮಾಡಿದ್ರೆ?
ಇಪ್ಪತ್ತೈದು ಗುಂಟೆ ಇರೋದನ್ನ ಇನ್ನ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನಾನು ಬಂದು ಒಂದೂವರೆ ತಿಂಗಳಾಗಿದೆ ಅಷ್ಟೇ ನಾನು ಬಂದು. ನಾನು ಅದಕ್ಕೆ ಯಾವುದಕ್ಕೂ ನನಗೆ ಇವರು ನಮ್ಮ ಇವ್ರು ಯಾರೋ ಇದು ಕೊಡಬೇಕು ಅಂತ ಕೊಟ್ಟರು.
ಲೈಸೆನ್ಸ್ ಲೈಸೆನ್ಸ್ ಮನೆ ಕಟ್ಟಕ್ ಲೈಸೆನ್ಸ್.
ಅಪ್ಪ, ನಾನು ಹೊಸ್ದಾಗಿ ಬಂದಿದ್ದೀನಿ, ನಿಮ್ಮ ದಾಖಲೆಗಳು ಏನೇನೆಲ್ಲ ಇದೆಯೋ ಅದನ್ನು ತಗೊಂಬಂದು ಕೊಡ್ರಿ, ಪರಿಶೀಲನೆ ಮಾಡ್ತೀನಿ. ಒಂದಿನ ಹಿಂದೆ ಮುಂದೆ ಆಗ್ತದೆ, ಕೊಡ್ತೀನಿ ಅಂತ ಹೇಳಿದ್ದೀನಿ ಹೊರತು ಕೊಡಲ್ಲ ಅಂತ ಹೇಳಿಲ್ಲ ನಾನು.
ನಾನು ಮೀಟಿಂಗ್ ಅಲ್ಲಿ ಬಂದು ನಿಮ್ಗೆ ಹೇಳ್ದೆ, ಒಂದ್ ಎರಡ್ ದಿವಸ ಟೈಮ್ ಕೊಡಪ್ಪ ಅಂತ. ನಾವು ನಿಮ್ಗೆ ನಿಮ್ಗೆ ರೆಸ್ಪಾನ್ಸೇ ಮಾಡಿಲ್ಲ ಸರ್, ರೆಸ್ಪಾನ್ಸೇ ಮಾಡಿಲ್ಲ.
ಅಲ್ಲ, ಇವಾಗ ನೀವು ನೀವು ಇದ್ದಾಗ ಮಾಡಿಲ್ಲ ಈ ಸುತ್ತು. ನೀವು ಮಾಡಿರೋದು ಹಳೆ ಪಿ ಡಿ ಒ ಮಾಡಿರೋದು. ಆ ಹಳೆ ಪಿ ಡಿ ಒ ಕರ್ಸಿ, ಹಳೆ ಪಿ ಡಿ ಒ ಕರ್ಸಿ, ಇಲ್ಲ ಅಂದ್ರೆ ಇವಾಗ ನೀವು ಇವತ್ತೇ ಒಂದ್ letter ಹಾಕಿ.
ಅದನ್ನು ನೋಡ್ತೀನಿ. ಆ ನೋಡ್ತೀನಿ. ಅವರು ಮಾಡ್ಬೇಕಂತಂದ್ರೆ ಮೇಲಿನ ಅಧಿಕಾರಿಗಳು ಅವ್ರಿಗೆ ಏನು ಆರ್ಡರ್ ಕೊಟ್ಟಿದ್ದಾರೆ, ಏನು ಹೆಂಗೆ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತೀನಿ, ಫೈಲ್ ನೋಡ್ತೀನಿ. ಅದನ್ನು ಫೈಲ್ ನೋಡಿ ಸರ್ ಈ ಥರ ಬಂದು ಇವಾಗ ನೀವು ಮೆಮೊರಂಡಮ್ ಕೊಡಿ, ಇಂಥದ್ದಿಂಥ ಇಂಥದ್ದಿಂಥ.
ಕೊಟ್ಟಿದ್ದೀವಲ್ಲ ಸರ್ ನಾನು.
ಈ ತರ ಆಗಿದೆ.
ಎಲ್ಲ ಸರ್, ಸರ್ವೆ ನಂಬರ್ ಎಲ್ಲ
ಅಲ್ಲ ಸರ್, ಅವ್ರಿಗೆ ಇವಾಗ ಈ ಮಾಡಿದಿರಲ್ಲ, ಅದ್ ರೆಕಾರ್ಡ್ ಇರ್ತದಲ್ಲ ನಿಮ್ಮಲ್ಲಿ.
ಅದೇ ಅದೇ.
ಏನೇನ್ ಕೊಟ್ಟಿದ್ದಾರೆ ರೆಕಾರ್ಡ್ ನೀವು ವೆರಿಫೈ ಮಾಡಿ.
ಅದಲ್ಲ, ಅದೇ ನೀವು ಕೊಟ್ಟಿದ್ದೀರಲ್ಲ ಈ ಒಂದು ರೆಕಾರ್ಡ್ ಮೇಲೆ, ಅವ್ರು ಮಾಡಿರೋ ರೆಕಾರ್ಡ್ ಮೇಲೆ ನಾವು ಈ ತರ ಆಗಿದೆ ಸ್ವಾಮಿ, ಇದೊಂದು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳ್ಬಿಟ್ಟು ನಾವು
ಸರ್, ಇವಾಗ ಒಂದು ಸ್ಕೆಚ್ ಮಾಡ್ಬೇಕಾದ್ರೆ, ಇವಾಗ ಒಂದು ಕನ್ವರ್ಷನ್ ಆದ್ಮೇಲೆ ಸ್ಕೆಚ್ ಆಗುತ್ತಲ್ಲ, ಸ್ಕೆಚ್ ಯಾವಾಗ ಮಾಡ್ತಾರೆ? ಕನ್ವರ್ಷನ್ ಎಂಬತ್ತು ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಆಗಿರೋದು. ಅವಾಗ ಕನ್ವರ್ಷನ್ ಆಗಿದೆ. ಆ ಕನ್ವರ್ಷನ್ ಆದ್ಮೇಲೆ ಇವರು ಆಟೋಮೆಟಿಕ್ ಆಗಿ ನಾರ್ಮಲ್ ಅಗ್ರಿಮೆಂಟ್ ಮಾಡಿ ಎಲ್ಲಾರ್ಗು ಮಾರ್ಬಿಟ್ಟಿದ್ದಾರೆ. ಎಲ್ಲಾರ್ಗು ಅಗ್ರಿಮೆಂಟ್ ಮಾಡಿ ಮಾರಿದ್ಮೇಲೆ ಫಾರ್ಮ್ ನೈನ್ ಟೆನ್ ಕೊಟ್ಟು ನೀವು ರಿಜಿಸ್ಟರ್ ಎಂಟ್ರಿ ಮಾಡ್ಕೊಂಡು ಅವ್ರಿಗೆ ಗ್ರಾಮ ಪಂಚಾಯತಿ ಖಾತೆ ಖಾತೆ ವಿ ಪಿ ಖಾತೆ ಕೂಡ ಕೊಟ್ಬಿಟ್ಟಿದ್ದೀರಾ.
ಖಾತೆ ಎಲ್ಲ ಮಾಡಿ.
ವಿ ಪಿ ಖಾತೆ ಕೊಟ್ಟು ಅದನ್ನ ಗೌರ್ಮೆಂಟ್ ಮನೆ ಹಾಕಿ ರಿಜಿಸ್ಟರ್ ಕೂಡ ಆಗಿದೆ, ಆಯ್ತಾ? ಅದೆಲ್ಲ ಆಗೋದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಸ್ಕೆಚ್ ಮಾಡಿದ್ರೆ ನೀವು ಸ್ಕೆಚ್ ಹಿಂಗ್ ಅಪ್ರೂವಲ್ ಕೊಡ್ತೀರಾ?
ಆ ಪ್ರಾಪರ್ಟಿ ಏನಕ್ಕೆ ಇರ್ತದೆ ಅವ್ರ?
ಪ್ರಾಪರ್ಟಿ ಏನಕ್ಕೆ ಇರ್ತದೆ? ವಿ ಪಿ ಖಾತೆ ಮಾಡಿ ನೀವು ಮನೆ ಕಟ್ಟಿ ಎಲ್ಲ ಆದ್ಮೇಲೆ ಅವ್ರಿಗೆ ರೈಟ್ಸು ಇಲ್ಲ, ರೈಟ್ಸ್ ಇಲ್ಲ ಹೋಗ್ಲಿ. ಅದಾದ್ಮೇಲೆ ಸ್ಕೆಚ್ ಅಪ್ರೂವಲ್ ಮಾಡಿ ಸ್ಕೆಚ್ ಮುಖಾಂತರ ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಡಮ್ಮಿ ಸ್ಕೆಚ್ ಮಾಡ್ಕೊಂಡು ಇವಾಗ ನಾನೊಂದು ಸ್ಕೆಚ್ ಮಾಡ್ಕೊಂಡ್ ಬರ್ತೀನಿ, ಊರೆಲ್ಲ ಈ ಸೊತ್ತು ಮಾಡ್ಕೊಡ್ತೀರಾ?
ಹಾ, ಖಾಲಿ ಇರೋ ಸೈಡ್ ಎಲ್ಲ.
ನಲವತ್ತು ವರ್ಷದಿಂದ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ನಮ್ಮ ಈ ಸುತ್ತು ಮಾಡ್ಕೊಡ್ತಾರೆ ಅಂದ್ರೆ ಹೆಂಗ್ ಸರ್?
ಈಗ ಈ ಒಂದು ಇದ್ರ ಮೇಲೆ ಹಳೆ ಫೈಲ್ನಲ್ಲಿ ನಾನು ಪರಿಶೀಲನೆ ಮಾಡಿಬಿಟ್ಟು ಈ ತರ ಕೊಟ್ಟಿದ್ದಾರೆ, ಅದು ಅವ್ರದ್ದಲ್ಲ ಸೊತ್ತು ಅಂತ ಈ ತರ ಕೊಟ್ಟಿದ್ದಾರೆ.
ಸೊತ್ತು ಅವ್ರದ್ದು ಅಲ್ಲ, ಡಮ್ಮಿ ಸ್ಕೆಚ್ ಮುಖಾಂತರ ಈ ಸೊತ್ತು ಮಾಡಬಾರ್ದು.
ಮಾಡಬಾರ್ದು ಅಷ್ಟೇ.
ಅಷ್ಟೇ.
ಇವಾಗ ಮಾಡಿರೋ ಇಪ್ಪತ್ತೊಂದರಲ್ಲಿ
ಆ ಫೈಲಲ್ಲಿ ಏನೇನ್ ಹಾಕಿದಾರೋ ಅದು ನೋಡಿ ವೆರಿಫೈ ಮಾಡಿ.
ನಮಗೆ ಏನಂದ್ರೆ ಆ ಡಮ್ಮಿ ಸ್ಕೆಚ್ ಮುಖಾಂತರ ಯಾರಿಗೂ ಈ ಸೊತ್ತು ಮಾಡ್ಕೊಡ್ಬಾರ್ದು.
ಇದ್ರ ಮೇಲೆ ಇಲ್ಲ ಸ್ಕೆಚ್ ಮೇಲೆ ಮಾಡಿದಾರೋ ಏನು ಅಂತ ನೀವು ವೆರಿಫೈ ಮಾಡಿ ದಯವಿಟ್ಟು.
ಮಾಡಿರೋದು cancel ಮಾಡ್ಬೇಕು.
ಬೇಡ. ಆರು ಸಬ್ ನಾಲ್ಕರಲ್ಲಿ ಎಷ್ಟು ಈ ಸೊತ್ತು ಮಾಡಿದಾರೋ ಎಲ್ಲ ಕ್ಯಾನ್ಸಲ್ ಮಾಡಿ, ಸ್ಪಾಟ್ ಮಾಜಾರ್ ಮಾಡಿ, ಯಾರಿದಾರೋ ಅವ್ರಿಗೆ ಈ ಸೊತ್ತು ಮಾಡ್ಕೊಡಿ.
Cancel ಮಾಡಿ. ಯಾರು
ಯಾರು ಪೊಸಿಷನ್ ಇದೆ ಅವ್ರು ಮಾಡ್ಕೊಡಿ. ನಾವೇನು ಯಾರು ನೀವು ಇಲ್ಲಿಗಲ್ ಆಗಿ ಮಾಡಿ ಅಂತ ನಾವೇನು ಇಲ್ಲ.
ದಾರಿ ಈ ಸೊತ್ತು ಮಾಡಿ ದಾರಿ ಅವನೇ ಬರ್ದು ಕೊಟ್ಟಿದ್ರೆ ನಿಮ್ಗೆ ಅವನ್ ಯಾವ್ದು ಯಾವ ಜಾಗ ಇದೆ ಅಲ್ಲಿ ಬರ್ಕೊಡೋದಕ್ಕೆ?
ದಾರಿನೇ ಬಿಟ್ಟಿಲ್ಲ
ನೀವು ಬರ್ಸ್ಕೊಳ್ಳೋದು ನೀವ್ಯಾರು? ಬರ್ಸ್ಕೊಳ್ಳೋದಕ್ಕೆ ನೀವ್ಯಾರು?
ಅಲ್ಲ,
ದಾರಿ
ಸ್ಪಾಟ್ ಮಾಜಾರ್ ಮಾಡಿ, ಸ್ಪಾಟ್ ಅಲ್ಲಿ ರೋಡ್ ಎಲ್ಲಿದೆ, ಮನೆ ಎಲ್ಲಿದೆ, ಸ್ಕೆಚ್ ಮಾಡಿ ಅವ್ರೇನಾದ್ರು ಈ ಸೊತ್ತು ಮಾಡ್ಕೊಂಡಿದ್ರೆ ಓಕೆ.
ರೋಡ್ ಎಲ್ಲಿದೆ?
ಸುಮ್ನೆ ಏನೋ ಒಂದ್ ಹೋಗಿ ಯಾರೋ ಬರ್ಕೊಡ್ತಾರೆ ಅಂತ ಒಂದ್ ಸ್ಕೆಚ್ ಮಾಡ್ಕೊಂಡ್ ಬಂದು ಮನೆ ಒಂದ್ ಕಡೆ, ರೋಡ್ ಒಂದ್ ಕಡೆ, ಪಾರ್ಕ್ ಇನ್ನೊಬ್ಬನ ಜಮೀನಲ್ಲಿ ಮಾಡ್ಬಿಟ್ಟು ನಂಬರ್ಸ್ ಹಾಕ್ಬಿಟ್ಟು ಒಂದರಿಂದ ಇಪ್ಪತ್ತೊಂದ್ ನಂಬರ್ ಬರ್ತದೆ. ಇಪ್ಪತ್ತೈದು ಗುಂಟೆ ಜಮೀನ್ಗೆ ಇಪ್ಪತ್ತೈದು ಸೈಟ್ ಬರ್ತದ?
ಅದ್ ಹೆಂಗೆ ಮಾಡಿದೀರಾ?
ಇಪ್ಪತ್ತೈದು ಗುಂಟೆಗೆ ಇಪ್ಪತ್ತೈದು ಗುಂಟೆ ಎಲ್ಲ ನೋಡಿ
ನೀವು ಆ ತರ ಏನಾದ್ರು ಮಾಡ್ಬೇಕಂದ್ರೆ
ದಾರಿ ಪಂಚಾಯತಿಗೆ ಬರ್ಕೊಡೋದಕ್ಕೆ ಅವ್ನು ಯಾರು ಬರ್ಕೊಡೋದಕ್ಕೆ? ಅವನ್ ಸ್ವಂತ ದಾರಿನ ಅದು, ಅವನ್ ಸರ್ವೆ ನಂಬರ್ ಅದು.
ನಾನು ಲಿಖಿತವಾಗಿ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಬರ್ಕೊಡೋಕ್ಕಾಗಲ್ಲ. ಕ್ಯಾನ್ಸಲ್ ಮಾಡೋ ಜವಾಬ್ದಾರಿ ಯಾರು? ನೀವು ಹೋಗ್ಬಿಡ್ಬೇಕು. ನಮ್ಮ ಖಾತೆ ಆದರೂ ಅಷ್ಟೇ, ನಮ್ಮ ಈ ಸೊತ್ತು ಆದರೂ ಅಷ್ಟೇ, ಕ್ಯಾನ್ಸಲ್ ಮಾಡೋ ಜವಾಬ್ದಾರಿ ನೀವು ಈ ಫೈಲ್ನಲ್ಲಿ ನೋಡಿ.
ಸರ್, ನೀವು.
ಗಮನಕ್ಕೆ ಬಂದಿದೆ ಏನು ಇಷ್ಟು ಅಕ್ರಮ ಆಗಿದೆ ಇಲ್ಲಿ ಪಂಚಾಯತಿಯಲ್ಲಿ. ನೀವೇನ್ ಮೊದಲು ಪಿ ಡಿ ಹತ್ರ ಮಾತಾಡಿದ್ದೀರಾ? ಈ ತರ ಆಗಿದೆ, ಈ ತರ ಗ್ರಾಮಸ್ಥರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಅವ್ರು ಗೊತ್ತಿಲ್ಲಲ್ಲ, ಇವಾಗ ಗೊತ್ತಾಗ್ತಾ ಇರೋದು.
ಇಲ್ಲ, ಇವ್ರಿಗೆ ಗೊತ್ತಿಲ್ಲ ಅಂತ ಬಿಡಿ.
ಕರ್ಸ್ಲಿ ಬಿಡಿ, ಹೋಗ್ಲಿ ನಾವು.
ಇವಾಗ ಒಂದ್ ಕೆಲಸ ಮಾಡಿ.
ಇದಕ್ಕೆ ಬಂದಿದ್ದಕ್ಕೋಸ್ಕರ
ಅವ್ರು ಬರ್ಲಿ, ಅಲ್ಲವರೆಗೂ ನಾವು ಇಲ್ಲೇ ಕೂತ್ಕೊಂಡು.
ಒಂದೂವರೆ ತಿಂಗಳಾಗಿದೆ ಇದು ಅಷ್ಟೇ. ನಾನು ಇದ್ರ ಬಗ್ಗೆ ಇವಾಗ ನಮ್ಮ ಜಮೀನುಗಳೆಲ್ಲ ಮೊದಲೇ ಖಾತೆಗಳಾಗಿದ್ದಾವೆ. ನಮ್ಮ ಜಮೀನು ಬಂದಿದ್ದೆ ನಮ್ಮ ಜಮೀನು ಬಂದಿದ್ದೆ ಬೇರೆಯವರು ಈ ಥರ ಎಲ್ನೆಸ್ಟ್ ಮಾಡಿಕೊಂಡು ಖಾತೆಗಳು ಮಾಡಿಕೊಂಡು ನಮ್ಮ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಮ್ಮ ಮೇಲಿನಾಧಿಕಾರಿಗಳಾದಂಥ ಇ ಒ ಸಾಹೇಬರಿಗೆ ವಿಷಯವನ್ನು ಮುಟ್ಟಿಸಿ, ಹಳೆಯ ದಾಖಲೆಗಳೆಲ್ಲ ಪರಿಶೀಲಿಸಿ, ಅದ್ರ ಪ್ರಕಾರ ಅವ್ರಿಗೆ ಒಂದು ಸಾಹೇಬ್ರನ್ನೇ ಇಲ್ಲಿ ಕರೆಸಿ ಸ್ಪಾಟ್ ವಿಸಿಟ್ ಮದರ್ ಮಾಡಿಸಿ ಅದನ್ನು ಒಂದು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಗುರುವಾರ ಅಂತ ಹೇಳಿದ್ದಾರೆ ಇವರು. ನಾ ಏನಾದರೂ ಸಾಧ್ಯವಾದ್ರೆ ಗುರುವಾರದ ಒಳಗಡೆ ಮಾಡಿ ಗುರುವಾರದ ಮಧ್ಯಾಹ್ನದ ಒಳಗಡೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಇವರು, ಇತ್ಯರ್ಥಪಡಿಸಬೇಕು ಅಂತ ಹೇಳಿ.
ಅಲ್ಲಲ್ಲ, ಗುರುವಾರ ಮಧ್ಯಾಹ್ನ ಒಳಗಡೆ. ಇಲ್ಲ ಅಂದ್ರೆ ನಾವು
ಸಾಹೇಬರು ನಾಳೆನೇ ಬಂದ್ರೆ ನಾಳೆನೇ ಸಾಹೇಬರು ಕರ್ಕೊಂಡ್ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ.